ಸ್ನೇಹಿತರೆ, ತನ್ನ ಅಪಾಯಕಾರಿಯಾದ ಬೌಲಿಂಗ್ನಿಂದ 4 ವಿಕೆಟ್ ಅನ್ನು ಕಬಳಿಸುವ ಮೂಲಕ ಚೆನ್ನೈ ತಂಡವನ್ನು 6 ವಿಕೆಟ್ನಿಂದ ಗೆಲ್ಲಿಸಿ ಮ್ಯಾನ್ ಆಫ್ ದಿ ಮ್ಯಾಚ್ ಆದ ನಂತರ ಬಿಕ್ಕಿ ಬಿಕ್ಕಿ ಅತ್ತರು Mustafizur rehman. ಆದರೆ ಮುಸ್ಲಿಂ ಆದರೂ ಕೂಡ ಗೆದ್ದ ಪ್ರಶಸ್ತಿಯನ್ನು ms dhoni ಅವರಿಗೆ ನೀಡಿ Mustafizur rehman ಅವರು ನೀಡಿದರು ದೊಡ್ಡ ಹೇಳಿಕೆ. ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ms dhoni ಹಾಗೂ ಋತುರಾಜ್ ಗೈಕ್ವಾಡ್ ನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಹಾಗೂ CSK ನಡುವೆ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ 20 ಓವರ್ಗಳಲ್ಲಿ 6 ವಿಕೆಟ್ ಅನ್ನು ಕಳೆದುಕೊಂಡು 173 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಬಂದ CSK ತಂಡ ಅತ್ಯುತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ RCB ತಂಡವನ್ನು 6 ವಿಕೆಟ್ನಿಂದ ಹೀನಾಯವಾಗಿ ಸೋಲಿಸಿತು. ಮತ್ತು ಈ ಪಂದ್ಯದಲ್ಲಿ ಚೆನ್ನೈ ತಂಡದ ಕಡೆಯಿಂದ ಅಪಾಯಕಾರಿಯಾದ ಬೌಲಿಂಗ್ ಮಾಡಿದ Mustafizur rehman ಅವರು 4 ವಿಕೆಟ್ ಅನ್ನು ಕಬಳಿಸಿದರು. ಆದ್ದರಿಂದ ಅವರಿಗೆ ಪಂದ್ಯ ಮುಗಿದ ನಂತರ man of the match award ಅನ್ನು ನೀಡಲಾಯಿತು. ಹಾಗೂ ಅವಾರ್ಡ್ ಪಡೆದ ನಂತರ ಭಾವುಕರಾದ Mustafizur rehman ಅವರು ಧೋನಿ ಅವರ ಆಶೀರ್ವಾದ ಪಡೆದು ಗೆದ್ದ ಪ್ರಶಸ್ತಿಯನ್ನು ms dhoni ಅವರಿಗೆ ನೀಡಿ ಮಾತನಾಡುವ ಮೂಲಕ IPL 2024 ಆರಂಭವಾಗಲು ಇನ್ನೇನು 2 ದಿನಗಳಿದ್ದಾಗ ನನಗೆ ಚೆನ್ನೈ ತಂಡದಲ್ಲಿ ಆಡಲು ಅವಕಾಶ ಸಿಕ್ಕಿದೆ ಎಂದು ಗೊತ್ತಾಯಿತು. ನನಗೆ IPL ನ ಯಾವುದೇ ತಂಡ ಖರೀದಿಸಲು ಸಿದ್ಧವಾಗಿ ಇರಲಿಲ್ಲ. ಆದ್ದರಿಂದ ನನ್ನ ಮೇಲೆ ನಂಬಿಕೆ ಇಕ್ಕಿ ಚೆನ್ನೈ ತಂಡದಲ್ಲಿ ಆಡಲು ಅವಕಾಶ ನೀಡಿದ ms dhoni ಅವರಿಗೆ ಧನ್ಯವಾದ ಹೇಳುತ್ತೇನೆ. ಆದ್ದರಿಂದ ನಾನು ತಂಡದಲ್ಲಿ ಆಡಲು ಅವಕಾಶ ಸಿಕ್ಕಾಗೆಲ್ಲ ನನ್ನ 100% ಅನ್ನು ನೀಡಿ ಚೆನ್ನೈ ತಂಡಕ್ಕಾಗಿ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಲು ಪ್ರಯತ್ನಿಸುತ್ತೇನೆ. ಮತ್ತು ಇಂದು ಈ ಪ್ರಶಸ್ತಿಯನ್ನು ಗೆಲ್ಲಲು ಮುಖ್ಯವಾದ ಕಾರಣ ms dhoni ಅವರೇ. ಏಕೆಂದರೆ ಪಂದ್ಯದ ವೇಳೆ ವಿಕೆಟ್ನ ಹಿಂದೆ ನಿಂತಿದ್ದ ms dhoni ಅವರು ಸತತವಾಗಿ ಹೇಗೆ ಬೌಲಿಂಗ್ ಅನ್ನು ಮಾಡಬೇಕೆಂದು ಟಿಪ್ಸ್ ಅನ್ನು ನೀಡುತ್ತಿದ್ದರು. ಹಾಗೂ ನಾನು ಕೇವಲ ಅವರು ಹೇಳಿದ ಹಾಗೆ ಬೌಲಿಂಗ್ ಮಾಡಿದ ಕಾರಣವೇ ಇಂದು 4 ವಿಕೆಟ್ ಅನ್ನು ಕಬಳಿಸುವಲ್ಲಿ ಯಶಸ್ವಿಯಾದೆ ಎಂದು ಹೇಳಿದರು. ಸ್ನೇಹಿತರೆ, ms dhoni ಅವರ ಮೇಲೆ Mustafizur rehman ಅವರ ಈ ರೀತಿಯ ಗೌರವಕ್ಕಾಗಿ ಕಮೆಂಟ್ ಬಾಕ್ಸ್ ನಲ್ಲಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.